ಭಾರತದ ಮೇಲೆ ಮತ್ತೊಂದು ದಾಳಿಗೆ ಸಜ್ಜಾಗಿದ್ದಾರೆ ಪಾಕ್ ಉಗ್ರರು. ಹೌದು, ಕೆಲವು ದಿನಗಳ ಹಿಂದಷ್ಟೇ ಕಾಶ್ಮೀರದ ಪುಲ್ವಾಮಾದಲ್ಲಿ ಸಿಆರ್‌ಪಿಎಫ್ ಯೋಧರ ಮೇಲೆ ದಾಳಿ ನಡೆಸಿ 40 ಸೈನಿಕರ ಬಲಿ ಪಡೆದಿರುವ ಉಗ್ರರು ಮತ್ತೊಂದು ದೊಡ್ಡ ಮಟ್ಟದ ದಾಳಿ ನಡೆಸೋಕೆ ಯೋಜನೆ ರೂಪಿಸುತ್ತಿದ್ದಾರೆ. Pulwama ದಾಳಿಗೆ ಭಾರತೀಯ ಸೇನೆಯು ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟಿದೆ. ಉಗ್ರರ ವಿರುದ್ಧ ಹಾಗೆ ಉಗ್ರರಿಗೆ ಬೆಂಬಲ ಕೊಡೋ ದೇಶದ ವಿರುದ್ಧ ಸರ್ಕಾರ ಹೋರಾಟ ಶುರು ಮಾಡಿದ್ರೂ ಕೂಡ ಉಗ್ರರು ತಣ್ಣಗಾಗುವಂತೆ ಕಾಣ್ತಿಲ್ಲ. ಗುಪ್ತಚರ ಇಲಾಖೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಮತ್ತೊಂದು ದೊಡ್ಡ ದಾಳಿಗೆ ಪಾಕಿಸ್ತಾನ ಮೂಲದ ಉಗ್ರರು ಯೋಜನೆ ರೂಪಿಸಿದ್ದಾರೆ ಅಂತ ಹೇಳಲಾಗಿದೆ. ಈ ದಾಳಿಯನ್ನ ಬಾಲಾಕೋಟ್ ಮೇಲೆ ಭಾರತದ ವಾಯುಸೇನೆ ಮಾಡಿದ ದಾಳಿಗೆ ಪ್ರತೀಕಾರವಾಗಿ ಮಾಡಲಾಗ್ತಿದೆ ಅಂತ ಗುಪ್ತಚರ ಇಲಾಖೆ ಹೇಳಿದೆ. ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದ ಭಾರತದ ವಿರುದ್ಧ ಪ್ರತೀಕಾರಕ್ಕೆ ಅಂತ ಉಗ್ರರು ದೊಡ್ಡ ಮಟ್ಟದ ಯೋಜನೆಯನ್ನ ರೂಪಿಸುತ್ತಿದ್ದಾರೆ ಅಂತ ಗುಪ್ತಚರ ಇಲಾಖೆ ಹೇಳ್ತಾ ಇದೆ. ಭಾರತವು ರಾಜತಾಂತ್ರಿಕ ನೀತಿಗಳನ್ನ ಬಳಸಿ ಉಗ್ರರ ವಿರುದ್ಧ ಪಾಕಿಸ್ತಾನವು ಕಡ್ಡಾಯವಾಗಿ ಕ್ರಮ ತೆಗೆದುಕೊಳ್ಳುವಂತೆ ಸತತ ಒತ್ತಡ ಹೇರ್ತಿದೆ. ಆದ್ರೆ ಮತ್ತೊಂದು ಉಗ್ರರ ದಾಳಿ ಭಾರತದ ಮೇಲೆ ನಡೆದ್ರೆ ಈ ಹಿಂದಿನ ಪ್ರತ್ಯುತ್ತರಗಳಿಗಿಂತಾನೂ ತೀಕ್ಷ್ಣವಾದ ಪ್ರತ್ಯುತ್ತರವನ್ನ ಭಾರತೀಯ ಸೇನೆ ಕೊಡೋಕೆ ಸಿದ್ಧ ಇದೆ ಅಂತ ಕೂಡ ಹೇಳಲಾಗ್ತಿದೆ.